ನೀವು ನೋಡ್ತಿದ್ದೀರಾ T V forty six news Kannada. ನಾನು ಮೇಘನಾ ಲೋಕೇಶ್. ಬಿಕ್ಕೋಡು, ಗೆಂಡೆಹಳ್ಳಿ, ಚೀಕನಹಳ್ಳಿ ಭಾಗದ ರಸ್ತೆಗಳು ಸಂಪೂರ್ಣ ಹಾಳಾಗಿದ್ದು, ರಸ್ತೆಯ ಎರಡು ಬದಿ ಮರಗಳನ್ನು ತೆರವುಗೊಳಿಸಲು ನಿರ್ಲಕ್ಷ್ಯ ತೋರುತ್ತಿರುವುದು ರಸ್ತೆ ಕಾಮಗಾರಿ ವಿಳಂಬಕ್ಕೆ ಅರಣ್ಯ ಇಲಾಖೆಯೇ ಕಾರಣವೆಂದು ಶಾಸಕ H K ಸುರೇಶ್ ಹೇಳಿದರು. ತಾಲೂಕು ಪಂಚಾಯಿತಿ ಸಾಮಾನ್ಯ ಸಭಾಂಗಣದಲ್ಲಿ ಕೆಡಿಪಿ ತ್ರೈಮಾಸಿಕ ಸಭೆಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಬಿಕ್ಕೋಡು, ಗೆಂಡೆಹಳ್ಳಿ ರಸ್ತೆಗಳು ಹಾಳಾಗಲು ಅಕ್ಕಪಕ್ಕದ ಮರಗಳೇ ಕಾರಣ. ಮರಗಳನ್ನು ತೆರವುಗೊಳಿಸಲು ಅಧಿಕಾರಿಗಳು ಇಲ್ಲಸಲ್ಲದ ಕಾರಣ ಒಡ್ಡಿ ಕಾಲಹರಣ ಮಾಡುತ್ತಿದ್ದಾರೆ ಎಂದು ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಲೋಕೋಪಯೋಗಿ ಇಲಾಖೆ ವಹಿಸುವಂತೆ ತಿಳಿಸಿದ್ದರೂ ಇದರ ಬಗ್ಗೆ ಮೃದು ಧೋರಣೆ ತೋರುತ್ತಿದ್ದೀರಾ. ಅಂತಹ ರಸ್ತೆಗಳಲ್ಲಿ ಯಾವುದಾದರೂ ಅನಾಹುತ ಸಂಭವಿಸಿದರೆ ಅರಣ್ಯ ಇಲಾಖೆ ಹೊಣೆ ಮಾಡುತ್ತೇವೆ ಎಂದು ಆರೋಪಿಸುತ್ತಲೇ ಯಾವುದಾದರೂ ಮರ ತೆರವುಗೊಳಿಸಲು, ರಸ್ತೆ ಸರಿಪಡಿಸಲು ಅಧಿಕಾರಿಗಳಿಗೆ ತಿಳಿಸಿದರೆ ಜನಪ್ರತಿನಿಧಿಗಳ ಮೇಲೆ ಕಾರಣ ಹೇಳುತ್ತಾ ಬರುತ್ತಿದ್ದೀರಾ. ಅಂಬೇಡ್ಕರ್ ವೃತ್ತದಿಂದ ಹನುಮಂತ ನಗರದವರೆಗೂ ಬರುವಂತಹ ರಸ್ತೆ ಬದಿಯ ಮರಗಳನ್ನು ತೆರವುಗೊಳಿಸಿ ಮೂವತ್ತು ಇಂಟು ಮೂವತ್ತು ಅಡಿಯ ರಸ್ತೆಯನ್ನು ಅಗಲೀಕರಣ ಮಾಡಲು ಪುರಸಭೆಯ ಇಪ್ಪತ್ಮೂರು ವಾರ್ಡ್ನ ಸದಸ್ಯರು ಒಮ್ಮತದ ನಿರ್ಧಾರ ಮಾಡಿದ್ದರೂ ಸಹ ಇಲ್ಲಿಯ ಪುರಸಭೆ ಅಧಿಕಾರಿಗಳು ಜಡ್ಡು ಹಿಡಿದು ನಿದ್ರೆ ಮಾಡುತ್ತಿದ್ದಾರೆ. ಲೋಕೋಪಯೋಗಿ ಇಲಾಖೆಗೆ ವಹಿಸಬೇಕು. ಅಲ್ಲಿ ಏನಾದರೂ ಗೊಂದಲ ಬಂದರೆ ಪುರಸಭೆ ಅಧಿಕಾರಿಗೆ ಬಗೆಹರಿಸಬೇಕು. ಇಂದಿನಿಂದಲೇ ಕಾರ್ಯ ಆರಂಭಿಸಬೇಕೆಂದು ಸೂಚನೆ ನೀಡಿದರು. ಕೆಡಿಪಿ ಸದಸ್ಯ ಬಿಕ್ಕೋಡು ಚೇತನ್ ಮಾತನಾಡಿ, ತಾಲೂಕಿನಲ್ಲಿ ಎಂಆರ್ಪಿ ದರಕ್ಕಿಂತ ಹೆಚ್ಚಿನ ಹಣವನ್ನು ಜನರಿಂದ ವಸೂಲಿ ಮಾಡುತ್ತಿರುವ ಮದ್ಯದ ಅಂಗಡಿಗಳ ಮೇಲೆ ಕ್ರಮ ಕೈಗೊಳ್ಳಿ ಎಂದು ಅಬಕಾರಿ ಅಧಿಕಾರಿಗಳಿಗೆ ಮನವಿ ಪತ್ರ ನೀಡಿದರೂ ಕ್ರಮ ಕೈಗೊಳ್ಳದೆ ಮದ್ಯದ ಅಂಗಡಿಗಳ ಪರ ನಿಂತಿದ್ದಾರೆ. ಅಲ್ಲದೆ ಮದ್ಯದ ಅಂಗಡಿಗಳಲ್ಲಿ ಮದ್ಯಪ್ರಿಯರಿಗೆ ಯಾವುದೇ ಮೂಲಭೂತ ಸೌಕರ್ಯ ನೀಡುತ್ತಿಲ್ಲ. ಅಬಕಾರಿ ನಿಯಮವನ್ನು ಗಾಳಿಗೆ ತೂರುತ್ತಿದ್ದಾರೆ. ಇದಕ್ಕೆ ಅಧಿಕಾರಿಗಳು ಅವರ ಜೊತೆ ಶಾಮೀಲು ಕಾರಣ. ಗುಣಮಟ್ಟದ ಕೆಲಸ ಮಾಡಿದರೂ ಕಳಪೆ ಕಾಮಗಾರಿ ಎಂದು ಕೆಲಸವನ್ನು ತಡೆ ಹಿಡಿಯುತ್ತೀರಾ. ನಿಮ್ಮ ಕಡೆಯವರು ಕಳಪೆ ಕೆಲಸ ಮಾಡಿದರೂ ಉತ್ತಮ ಕೆಲಸವೆಂದು ಹಣ ಬಿಡುಗಡೆ ಮಾಡುತ್ತಿದ್ದಾರೆ. ಇದಕ್ಕೆ ನಮ್ಮಲ್ಲಿ ಸಾಕ್ಷಿಗಳು ಇದೆ ಎಂದು ಶಾಸಕರ ವಿರುದ್ಧ ಹರಿಹಾಯ್ದರು.
ಮಾಡ್ತಾ ಇದ್ದೀರಾ?
ಆ ಥರ ಯಾವುದು ಮಾಡ್ತಾ ಇಲ್ಲ ಸರ್.
ಮಾಡ್ತಾ ಇದ್ದೀರಿ. ನನ್ನ ಹತ್ರನೇ ಇದೆ ಮಾಹಿತಿ ಮಾಹಿತಿ ಎಷ್ಟು ಜನ ಇಟ್ಕೊಂಡಿದ್ದೀರಿ ಕಲೆಕ್ಷನ್ಗೆ?
ಸರ್, ಆ ಥರ ಮಾಹಿತಿ ಇದ್ದರೆ ನಾವು ತಾವು ಸರಿಯಾದ
ಮಾಡಿ ಹೇಳಿಲ್ವಾ? ಮಾಹಿತಿ ಇಟ್ಕೊಂಡು ಇದಾರೆ ಅಂತ ಹೇಳಿದಾರೆ. ನಿಮ್ಮ ನಿಮ್ಮ ಮಂತ್ರಿಗೆ ಹೇಳಿದ್ನಲ್ರಿ, ಏನ್ ಮಾಡ್ತಾ ಇದ್ದೀರಾ ಸ್ವಾಮಿ ನೀವು ಇಲ್ಲಿ ಇದು ಅಂತ.
ಆ ಥರ ಇದ್ದರೆ ತಾವು ಇದು ಮಾಡ್ಬೋದು ಸರ್, ಆಕ್ಷನ್ಸ್ ತೊಗೋಬೋದು ಸರ್. ಆ ಥರ ಇದ್ದರೆ ನನಗೆ ಬೇಕಾದ್ರೆ ನೀವು ಕೊಟ್ಟರೆ ನಾನು
ನಾನೆಲ್ಲ ಆಕ್ಷನ್ ತಗೊಳೋದು, ನಿಮ್ಮ ಮಂತ್ರಿ ತಗೋಬೇಕು, ಗೊತ್ತಾಯ್ತಾ? ಸದನದಲ್ಲಿ ಮಾತಾಡಿದ್ನಲ್ಲ, ಕಲೆಕ್ಷನ್ ಮಾಡಕ್ ಇಟ್ಕೊಂಡಿದ್ದೀರಲ್ರಿ ನೀವು ರೈತರುಗಳನ್ನ ಇದನ್ನ ಅಂತ.
ಸರ್, ಆ ಥರ ಕಂಪ್ಲೇಂಟ್ಸ್ ಇದ್ದರೆ ಇಮಿಡಿಯೇಟ್ ನಾನು ಬೇಕಾದ್ರೆ ಆಕ್ಷನ್ಸ್ ತಗೋತೀನಿ.
ಹಾ, ನಿನ್ ಮೇಲೆ ಕಂಪ್ಲೇಂಟ್ಸ್ ಇದೆಯಲ್ಲ, ನೀನೇ ಬಿಟ್ಟಿದ್ಯಲ್ಲ ನಾಲ್ಕು ಜನ, ಇನ್ಯಾರು ಬೇಕು? ಅಂಗೈ ನೋಡೋದಕ್ಕೆ ಕನ್ನಡಿ ಬೇಕಾ?
ಇಲ್ಲ ಸರ್, ನಾವು ಅದೇ ಆ- ಆ- ಆ ಥರ ಯಾವುದೇ ಇದು ಮಾಡಿಲ್ಲ ಸರ್.
ಅಂಗೈ ನೋಡೋದಕ್ಕೆ ಕನ್ನಡಿ ಬೇಕನಪ್ಪ? Without mirror.
ಸಭೆಯಲ್ಲಿ ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ, ಆಡಳಿತಾಧಿಕಾರಿ ರಮೇಶ್, ಸಿಪಿಐ ರೇವಣ್ಣ, ಇಒ ಸತೀಶ್ ಕುಮಾರ್, ಇಲಾಖೆ ಅಧಿಕಾರಿಗಳು ಇತರರು ಇದ್ದರು. Ganesh, T V forty six news Kannada, Belur.
You are watching T V forty-six News Kannada.